ಲೇಬಲ್ ಚೇಂಜ್ ಮಾಡ್ಕೋಬೇಡ. ನಿಮ್ದೆಲ್ಲ ಯಾರ್ಯಾರು ಅನ್ನೋದು ಗೊತ್ತಿದೆ, ಯಾವ ಸಂಘಟನೆ ಕೆಲಸ ಮಾಡ್ತಿದ್ರಿ ಅಂತ. ಹಿಂದೂಪರ ಸಂಘಟನೆ ಒಕ್ಕೂಟ ಅಂತ ಯಾವತ್ತು ಉದ್ಭವ ಆತ ಸಂಘಟನೆ? ನೇರವಾಗಿ ಬನ್ನಿ, Bajrang Dal ದ ಹೆಸರಲ್ಲೇ ಬನ್ನಿ, ವಿಶ್ವ ಹಿಂದೂ ಪರಿಷತ್ ಹೆಸರಲ್ಲೇ ಬನ್ನಿ, ನೀವು ಯಾವ ಸಂಘಟನೆ ಅದ್ರ ಹೆಸರಲ್ಲೇ ಬಂದು ಮಾಡಿ. ಪ್ರಮೋದ್ ಮುತಾಲಿಕ್ಕು ಈ ಇನ್ಸಿಡೆಂಟ್ಗೆ ಏನು ಸಂಬಂಧ? ನೀವೆಲ್ಲ ಇದೇನು ಅನ್ನೋದು ಅರ್ಥ ಆಗ್ತಿಲ್ಲಪ್ಪ. ಹಾಂ, ಹಾಗೆ ಸುಮ್ಮನಿದೀವಿ ಅಂದಕ್ಕೆ ದೌರ್ಬಲ್ಯ ಅನ್ಕೋಬೇಡಿ. ನಿಮ್ಮ ನಿಮ್ಮನ್ನೆಲ್ಲ ಇಗ್ನೋರ್ ಮಾಡಬೇಕು ಅಂತ ಇದ್ದು, ಇಷ್ಟೊಂದು ಮಹತ್ವ ಕೊಡಬಾರ್ದು ನಿಮಗೆಲ್ಲ ಅಂತ ಇತ್ತು. ಆದ್ರೆ ನಿಮ್ಮಂಥ ಶಕ್ತಿಗಳು ಹೊಸ ಯುವಕರಲ್ಲಿ ಕೋಮು ಪ್ರಚೋದನೆ ತಪ್ಪುದಾರಿ ಇಳಿಸಬಾರ್ದು, ಕೋಮು ವಿಚಾರಗಳನ್ನ ತುಂಬಬಾರ್ದು ಅನ್ನೋದಕ್ಕೆ ಎಚ್ಚರಿಕೆ ಕೊಡಕ್ಕೆ ಬಂದಿದ್ದೀವಿ. ಇದು ಸ್ಯಾಂಪಲ್ ಆಗಿ ಕೊಟ್ಟಿದ್ದೀವಿ. ನೀನು ನೋಡಿ ನಿಮ್ಮನ್ನ ಚಲನವಲನ ಮುಂದಿನ ಪ್ರತಿಕ್ರಿಯೆ ನೋಡ್ಕೊಂಡು ಮುಂದಿನ ದಿವಸದಲ್ಲಿ ಏನು ಮಾಡಬೇಕು ಅನ್ನೋದು ತೀರ್ಮಾನ ತೆಗೆದುಕೊಂತೀವಿ. ಇದ್ರ ಬಗ್ಗೆ ಜಿಲ್ಲಾ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಕಾನೂನು ರೀತಿಯ. ಮೊನ್ನೆ ಹದಿನೆಂಟನೇ ತಾರೀಕು Tumkur ಇನ Tumkur ಇನಲ್ಲಿ ನಡೆದಂಥ ಹಿಂದೂಪರ ಸಂಘಟನೆಗಳ ಒಕ್ಕೂಟದ ಹೆಸರಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ Pramod Muthalik ಮತ್ತು ಅವರ ಸಂಗಡಿಗರು ಅನಗತ್ಯವಾಗಿ ಮುಸ್ಲಿಂ ಬಾಂಧವರ ಬಗ್ಗೆ, ಇದು ವಿಶೇಷವಾಗಿ ರಂಜಾ ರಂಜಾನ್ ಉಪವಾಸದ ವೇಳೆ ಅನಗತ್ಯವಾಗಿ ಸಿದ್ಧಿವಿನಾಯಕ ಮಾರುಕಟ್ಟೆಗೆ ವಿವಾದಿತ ಜಾಗ ನ್ಯಾಯಾಲಯದಲ್ಲಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಅನಗತ್ಯವಾಗಿ ಮುಸ್ಲಿಂ ಸಮಾಜನ ಇದಕ್ಕೆ ತಂದು ಏನಾದರೂ ಮಾಡು Tumkur ಇನಲ್ಲಿ ಕೋಮು ಗಲಭೆನ ಎದುರಿಸ್ಬೇಕು ಅನ್ನೋ ದುರುದ್ದೇಶದಿಂದ ಕೋಮು ಪ್ರಚೋದನಾಕಾರಿ ಹೇಳಿಕೆ ಕೊಟ್ಟಿದ್ದು ಖಂಡನೀಯ. ಅದಕ್ಕೋಸ್ಕರ Tumkur ಜಿಲ್ಲೆಯಲ್ಲಿ ಇರುವಂಥ ಪ್ರಗತಿಪರರ ಒಕ್ಕೂಟ ನಮ್ಮ ಹಿರಿಯರಾದಂಥ ದೊರರಾಜು ಸರ್ ಅವರ ನೇತೃತ್ವದಲ್ಲಿ ಕೊಟ್ಟಾಶಂಕರು, ಸುಬ್ರಹ್ಮಣ್ಯ ಸರು, ತಾಜುದ್ದೀನ್ ಶರೀಫ್ ಸೇರಿದಂತೆ ಸಮಾನ ಮನಸ್ಕರು ಬಂದು ಜಿಲ್ಲಾ ವರಿಷ್ಠಾಧಿ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಪತ್ರ ಸಲ್ಲಿಸಿ ವಿನಂತಿ ಮಾಡಿದ್ವಿ. ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು. ಮತ್ತೆ ಈ ಜಿಲ್ಲೆಗೆ ಆ ರೀತಿಯಾದಂಥ ಪ್ರಮೋದ್ ಮುತಾಲಿಕ್ನವ್ರಿಗೂ Tumkur ಜಿಲ್ಲೆಗೂ ಅನ್ಕನ್ಸರ್ನ್, ಇಲ್ಲೇನು ಇಶ್ಯೂ ಇಲ್ಲ, ನ್ಯಾಯಾಲಯದಲ್ಲಿದೆ. ನಗರದ ಶಾಸಕರಿಗೆ ನಿಮಗೆ ರಾಜಕೀಯದ ಏನಾದ್ರು ಭಿನ್ನಾಭಿಪ್ರಾಯ ಇದ್ರೆ ನೀವು ಫೈಟ್ ಮಾಡ್ಕೊಳ್ಳಿ, ಅದಕ್ಕೆ ಒಂದು ಸಮಾಜ ಶಾಂತಿಯುತ ಸಮಾಜದಲ್ಲಿ ಕದಡ ಕೆಲಸ ಮಾಡಬೇಡಿ.
ಮತ್ತು ನೀವು ಇದರಿಂದ ಯಾರ್ಯಾರು ಇದ್ದಾರೆ ನಮಗೂ ಮಾಹಿತಿ ಗೊತ್ತಿದೆ. ಸುಮ್ಮನಿದೀವಿ ಇಂದಕ್ಕೆ ದೌರ್ಬಲ್ಯ ಅನ್ಕೋಬೇಡಿ, ಶಾಂತಿಯುತವಾಗಿರ್ಬೇಕು ಅಂತ ಇದೀವಿ. ಇದೇ ರೀತಿ ಚಟುವಟಿಕೆಗಳು ಮುಂದೋದ್ರೆ ತಾವು ಏನೇನ್ ಮಾಡ್ತಿದ್ದೀರಾ ಸಮಾಜಘಾತುಕ ಶಕ್ತಿಗಳು, ಸಮಾಜಘಾತುಕ ಚಟುವಟಿಕೆಗಳನ್ನ, ಅದನ್ನ ನಾವು ಸಹ ಎದುರಿಸ ಅದಕ್ಕೆ ಪ್ರತಿಕ್ರಿಯೆ ಕೊಡುವಂತ ಕೆಲಸ ಮಾಡ್ತೀವಿ. ಮತ್ತು ಏನು ಮುಸ್ಲಿಂ ಬಾಂಧವರು ಒಬ್ಬಂಟಿಗಳಲ್ಲ, ಅವರೆಲ್ಲ ನಮ್ಮ ಸಹೋದರರು, ನಮ್ಮ ಜೊತೆಲೇ ಜೀವಿಸ್ತಿದ್ದಾರೆ, ಇಲ್ಲೇ ಹುಟ್ಟಿದ್ದಾರೆ, ಇಲ್ಲೇ ಜೀವಿಸ್ತಿದ್ದಾರೆ. ಅವರು ಈ ಈ ನಗರದ ಪ್ರಜೆಗಳು, ಈ ನಗರದ ಆಗು ಹೋಗುಗಳೆಲ್ಲ ಅವ್ರದ್ದು ಸಮಾನ ಪಾತ್ ಹಕ್ಕಿದೆ. ಯಾರೂ ಸಹ ನಿಮಗೆ ಸಹಕಾರ ಕೊಡಲ್ಲ. ಹಾಗಾಗಿ ನೀವು ಒಬ್ಬಂಟಿಯಾಗಿ ಮುಂದಿನ ದಿವಸದಲ್ಲಿ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ. ಆ ದಿನಗಳು ದೂರವಿಲ್ಲ, ಆ ದಿನಗಳು ಹತ್ರದಲ್ಲೇ ಬರ್ತವೆ. ಅವತ್ತು ಸಹ ನಿಮ್ಮ ನಿಮ್ಮ ನೆರವಿಗೆ ನಾವು ಇರ್ತೀವಿ. ಇನ್ನು ಪಶ್ಚಾತ್ತಾಪ ಪಡೋ ದಿನ ದೂರ ಇಲ್ಲ. ಮತ್ತೆ ಈ ತರ ಚಟುವಟಿಕೆ ಮಾಡಬೇಡಿ, ಲೇಬಲ್ ಚೇಂಜ್ ಮಾಡ್ಕೋಬೇಡ. ನಿಮ್ದೆಲ್ಲ ಯಾರ್ಯಾರು ಅನ್ನೋದು ಗೊತ್ತಿದೆ, ಯಾವ ಸಂಘಟನೆ ಕೆಲಸ ಮಾಡ್ತಿದ್ರಿ ಅಂತ. ಹಿಂದೂಪರ ಸಂಘಟನೆ ಒಕ್ಕೂಟ ಅಂತ ಯಾವತ್ತು ಉದ್ಭವ ಆತ ಸಂಘಟನೆ? ನೇರವಾಗಿ ಬನ್ನಿ, Bajrang Dal ದ ಹೆಸರಲ್ಲೇ ಬನ್ನಿ, ವಿಶ್ವ ಹಿಂದೂ ಪರಿಷತ್ ಹೆಸರಲ್ಲೇ ಬನ್ನಿ, ನೀವು ಯಾವ ಸಂಘಟನೆ ಅದ್ರ ಹೆಸರಲ್ಲೇ ಬಂದು ಮಾಡಿ. Pramod Muthalik ಕು ಈ ಇನ್ಸಿಡೆಂಟ್ಗೆ ಏನ್ ಸಂಬಂಧ? ನೀವೆಲ್ಲ ಇದೇನು ಅನ್ನೋದು ಅರ್ಥ ಆಗ್ತಿಲ್ಲಪ್ಪ. ಹಾ, ಹಾಗೆ ಸುಮ್ಮನಿದೀವಿ ಇಂದಕ್ಕೆ ದೌರ್ಬಲ್ಯ ಅನ್ಕೋಬೇಡಿ. ನಿಮ್ಮ ನಿಮ್ಮನ್ನೆಲ್ಲ ಇಗ್ನೋರ್ ಮಾಡ್ಬೇಕು ಅಂತ ಇದ್ದು, ಇಷ್ಟೊಂದು ಮಹತ್ವ ಕೊಡಬಾರ್ದು ನಿಮ್ಗೆಲ್ಲ ಅಂತ ಇದ್ದು, ಆದ್ರೆ ನಿಮ್ಮಂತ ಶಕ್ತಿಗಳು ಹೊಸ ಯುವಕರಲ್ಲಿ ಕೋಮು ಪ್ರಚೋದನೆ ತಪ್ಪುದಾರಿ ಇಳಿಸ್ಬಾರ್ದು, ಕೋಮು ವಿಚಾರಗಳನ್ನ ತುಂಬಾರ್ದು ಅನ್ನೋದಕ್ಕೆ ಎಚ್ಚರಿಕೆ ಕೊಡಕ್ ಬಂದಿದ್ದೀವಿ. ಇದು ಸ್ಯಾಂಪಲ್ ಆಗಿ ಕೊಟ್ಟಿದ್ದೀವಿ. ನೀನು ನೋಡ್, ನಿಮ್ಮನ್ನ ಚಲನವಲನ ಮುಂದಿನ ಪ್ರತಿಕ್ರಿಯೆ ನೋಡ್ಕೊಂಡು ಮುಂದಿನ ದಿವಸದಲ್ಲಿ ಏನ್ ಮಾಡ್ಬೇಕು ಅನ್ನೋದು ತೀರ್ಮಾನ ತೆಗೆದುಕೊಂತೀವಿ. ಇದ್ರ ಬಗ್ಗೆ ಜಿಲ್ಲಾ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಬೇಕು ಕಾನೂನು ರೀತಿಯ ಅಂತ ನಮ್ದು ಆಗ್ರಹ ಇದೆ.
Tumkur Tumkur ಜಿಲ್ಲೆ ಕರ್ನಾಟಕದಲ್ಲಿ ಸೌಹಾರ್ದತೆಗೆ ಒಂದು ಹೆಸರು. ಇಲ್ಲೆಲ್ಲ ಜಾತಿ ಎಲ್ಲ ಧರ್ಮದವರು ಅನ್ಯೂನ್ಯವಾಗಿದ್ದೀವಿ, ಪ್ರೀತಿ ಸಹಬಾಳ್ವೆ ಇದೆ. ನೀವು ಯಾವುದೋ ಒಂದು ಸರ್ಕಾರಿ ಜಾಗಕ್ಕೆ ಅದಕ್ಕೂ ಮುಸಲ್ಮಾನರಿಗೂ ಸಂಬಂಧನೇ ಇಲ್ಲ. ಅದನ್ನಿಟ್ಕೊಂಡು ಎಳೆದು ಮಧ್ಯ ಮಧ್ಯೆ ಕೋಮು ಪ್ರಚೋದನ ಹೇಳಿಕೆಗಳನ್ನ ನೀಡಬಾರ್ದು. ಆ ಯಾರು ಇದನ್ನ ಮಾಡಿದರೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕಂತ ನಾವು ಎಸ್ ಪಿ ಅವ್ರನ್ನ ಒತ್ತಾಯಿಸ್ಲಿಕ್ಕೆ ಇಲ್ಲಿ Tumkur ಜಿಲ್ಲೆಯ ಪ್ರಗತಿಪರರ ಒಕ್ಕೂಟ ನಾವೆಲ್ಲ ಬಂದು ಅವ್ರಿಗೆ ಮನವಿ ಸಲ್ಲಿಸಿದ್ವಿ. ಯಾವುದೇ ಕಾರಣಕ್ಕೂ ಅದೊಂದು ಯಾವ್ದು ಲ್ಯಾಂಡ್ ಇದೆ ಅದು ನಿಮ್ಮ ಮತ್ತು ಆ, ಯಾರು ಸರ್ಕಾರದ ಮಧ್ಯೆ ನಡ್ತಕ್ಕಂಥದ್ದು, ಅದ್ರ ಮಧ್ಯೆ ಬೇರೆ ಇವ್ರನ್ನ ತಂದು ಅನಗತ್ಯವಾಗಿ ಕೋಮು ಪ್ರಚೋದನೆ ಮಾಡಬಾರ್ದು. ಈ ಜಿಲ್ಲೆಯಲ್ಲಿ ಆ ಥರದ ಇಲ್ಲಿವರೆಗೂ ಯಾವುದು ಆಗದಂಗೆ ನೋಡ್ಕೊಂಡಿದೀವಿ. ನಮ್ದೆಲ್ಲ ಸೌಹಾರ್ದದ, ಎಲ್ಲ ಧರ್ಮ ಎಲ್ಲ ಜಾತಿಯವರು ಸಹಬಾಳ್ವೆಯಿಂದ ಬದುಕ್ತಾ ಇದೀವಿ. ನೀವೆಲ್ಲಿಂದೆಲ್ಲ ಬಂದು ಇಲ್ಲಿ ವಿಷ ಬೀಜ ಬಿತ್ತಬಾರ್ದು. ಇದು ಈ Tumkur ಹಾಗೆ ಉಳ್ಕೊಳ್ಬೇಕು. ಇಲ್ಲಿ ಮಾನವ ಪ್ರೀತಿನೇ ದೊಡ್ಡದು. ನೀವೆಲ್ಲ ನಿಮ್ ನಿಮ್ ತೆವಲಿಗೆ ನಿಮ್ ನಿಮ್ ತೀಟೆಗೆ ಬಂದು ಇಲ್ಲಿ ಏನು ಮಾಡಬಾರ್ದಂತ ನಾವು ಅವ್ರನ್ನೂ ಒತ್ತಾಯಿಸ್ತಾ ಇದೀವಿ. ಆ ತರದ ಕ್ರಮಗಳಾದ್ರೆ ಎಸ್ ಪಿ ಅವರು ಅದ್ರ ಮೇಲೆ ಕ್ರಮ ತಗೊಳ್ಬೇಕಂತ ನಾವೆಲ್ಲರೂ ಒಕ್ಕೊರ್ಲು ನಮ್ಮ ಮನವಿಯನ್ನ ಇವತ್ತು ಕೊಟ್ಟಿದ್ದೀವಿ. ಧನ್ಯವಾದಗಳು.
ಅವ್ರೆಂತ ಜನ ಭಾರತೀಯ ಜನತಾ ಪಾರ್ಟಿಯ ಲೀಡರ್ಗಳೆಲ್ಲ ಇವರೆಲ್ಲ ನಕಲಿ ಹಿಂದುತ್ವ ಹೋರಾಟಗಾರರು ಅಂತ. ನಾವೇನ್ ಬೇಕಾಗಿಲ್ಲ, ನೀವ್ ಎಂತಾರು ಅಂತ ಅವರೇ ಹೇಳಿದ್ದಾರೆ.
ಅವ್ರು ಹೇಳಿದ್ದಾರೆ.
ಸರ್ಕಾರಿ ಜಾಗಕ್ಕೂ ಮುಸ್ಲಿಂ ಜನಾಂಗಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ.
ಕೋಮು ಗಲಭೆ ಹಚ್ಚಬೇಕಾದ್ರೆ, ಬಣ್ಣ ಬಳಿಬೇಕಾದ್ರೆ, ಹಿಂದೂ ಮುಸ್ಲಿಮನ್ನ ಪ್ರಚೋದನೆ ಮಾಡ್ಬೇಕಾದ್ರೆ Tumkur ನಗರದ ಜನ ಎಚ್ಚೆತ್ತ ಜನ. ಇಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತರು ಎಲ್ಲ ಒಗ್ಗಟ್ಟಾಗಿ ಶಾಂತಿ ಸೌಹಾರ್ದತೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ ಬಸವಣ್ಣನ ಅಡಿಯಲ್ಲಿ ಎಲ್ಲ ಶಾಂತಿಯಿಂದ ನೆಲೆಸ್ತವ್ರೆ. ನಿಮ್ಮ ಬೆಳೆ ಬಯಸ್ಕೊಬೇಕಂತಂದ್ರೆ ನೀವು ಯಾವುದೇ ರೀತಿ ಆ ಜಮೀನು ರಿಯಲ್ ಎಸ್ಟೇಟ್ ಏನಾರ ಮಾಡೋದಾದ್ರೆ ನೀವೆಲ್ಲ ಒಂದ್ ಕಡೆ ರಿಯಲ್ ಎಸ್ಟೇಟ್ ಮಾಡ್ಕೊಳ್ಳಿ. ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಏನಾರ ಈ ಜನರನ್ನ ಏನಾರ ಪ್ರಚೋದನೆ ಮಾಡಕ್ ಬಂದ್ರೆ ನಾವು Tumkur ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗದವರು ನಿಮ್ಮದೇ ನಿಮಗೆ ಆ, ನಿಜವಾಗ್ಲೂ ನಾವೇ ಬುದ್ಧಿ ಕಲ್ಸಕ್ಕಂಥ ಕೆಲಸ ಮಾಡ್ಬೇಕಾಗ್ತದೆ. ಈಗಾಗಲೇ ನೀವು ಮಾಡಿರ್ತಕ್ಕಂಥ ಸಾಕಷ್ಟು ಕೋಮು ಬಣ್ಣ ಹಚ್ಚಿರ್ತಕ್ಕಂಥ ಗಲಭೆಗಳನ್ನ ಇದೇ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು ತಡೆದಿದ್ದೀವಿ. ನಿಮಗೆ ಬುದ್ಧಿನೂ ಕಲ್ಸಿದೀವಿ, ನಿಮ್ಮ ಮೇಲೆ ಕೇಸು ಹಾಕ್ಸಿದೀವಿ. ಮುಂದೆ ಆಗೋದು ಬೇಡ. ಈಗಾಗಲೇ ಈ ವಿಚಾರವಾಗಿ ನಾವು ಜಿಲ್ಲಾಧಿಕಾರಿ ಏನು ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿ ಘಟನೆ ನಡಿಬಾರ್ದು, ಹೊರಗಿನ ಬ ಜನ ಬಂದು Tumkur ನಗರದ ಜನಯನ್ನ ಪ್ರಚೋದನೆ ಮಾಡಬಾರ್ದು ಅಂತ ಹೇಳಿ ಮನವಿ ಕೊಟ್ಟಿದ್ದೀವಿ. ಹಾಗಾಗಿ Tumkur ನಗರಕ್ಕೆ ಒಂದು ಶಾಂತಿಯನ್ನ ಕಾಪಾಡಲಿ ಅಂತ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಇಂದು ನಾವು ಮನವಿ ಮಾಡಿದ್ವಿ.
ಅವ್ರು ಜಿಹಾದಿಗಳು ಅದನ್ನ ಮಾತಾಡಿದಾರಲ್ಲ, ಅನ್ಕೊಂಡ್ರು. ಈ ಮಾತು ಯಾಕೆ ಆಡ್ತಾ ಇರೋದು? ಯಾಕಂದ್ರೆ Tumkur ಲ್ಲಿ ನಾವು ಶಾಂತಿಯಾಗಿ ಇರ್ಲೇಬಾರ್ದ ಅಂತ. ಲ್ಯಾಂಡ್ ಜಿಹಾದು ಮತ್ತೆ ಏನು ಇಂಟರ್ನ್ಯಾಷನಲ್ ಜಿಹಾದ್ ಮಾಡ್ತಾರೆ, ಮಂದಿರ ಮಸೀದಿ ಎಲ್ಲ.
D K Srinivas.
ಬನ್ನಿ ಬನ್ನಿ.
No concern to Tumkur.
Subbanna, ಈ ಕಡೆ ಬನ್ನಿ.
ಗೋಸ್ಕರ ಫ್ಲೋಟ್ ಆಗಿರೋ ಆರ್ಗನೈಸೇಷನ್.